ಹಾಗೇನೆ ಧನವಂತರಿ ದೇವತೆಯನ್ನು ಕೂಡ ಆಹ್ವಾನ ಮಾಡಿಕೊಳ್ಳೋಣ. ಶಿವ ಪಾರ್ವತಿಯರನ್ನ ಅವರ ಚೈತನ್ಯವನ್ನು ಆಹ್ವಾನ ಮಾಡಿಕೊಳ್ಳೋಣ. ಬ್ರಹ್ಮಾಂಡ ಲೋಕದಲ್ಲಿರುವ ದೇವಾನ್ ದೇವತೆಗಳ ಅವರ ಶಕ್ತಿ ಚೈತನ್ಯನು ಆಹ್ವಾನ ಮಾಡೋಣ. ಹಾಗೆ ಎಲ್ಲ ಏಂಜಲ್ ಮಾಸ್ಟರ್ಗಳನ್ನು ಆಹ್ವಾನ ಮಾಡಿಕೊಳ್ಳೋಣ ಮಾಸ್ಟರ್ಸ್. ಇವರೆಲ್ಲರ ಚೈತನ್ಯ ಜೊತೆಗೆ ನಮ್ಮ ಚೈತನ್ಯವನ್ನು ಒಂದುಗೂಡಿಸುತ್ತಾ ಧ್ಯಾನವನ್ನು ಮಾಡೋಣ ಮಾಸ್ಟರ್ಸ್. ಧ್ಯಾನ ಮಾಡುವ ಪದ್ಧತಿ ಆನಾಪಾನಸತಿ ಧ್ಯಾನ. ಆನ ಎಂದರೆ ಒಳಗೋಗುವ ಉಸಿರು, ಹೊರಗೆ ಬರುವ ಉಸಿರು, ಎರಡನ್ನು ಗಮನಿಸುವುದೇ ಸತಿ. ಶ್ವಾಸದ ಮೇಲೆ ಗಮನ. ತೀರ ಸುಖಾಸನದಲ್ಲಿ ಆಯಾಗಿ ಕುಳಿತುಕೊಂಡು ಕೈ ಬೆರಳುಗಳನ್ನು ಪರಸ್ಪರ ಜೋಡಿಸಿಕೊಂಡು ಕಣ್ಣೆರಡುಗಳನ್ನು ಮುಚ್ಚಿಕೊಂಡು ಪ್ರಕೃತಿ ಸಹಜವಾಗಿ ನಡೆಯುತ್ತಿರುವ ಶ್ವಾಸದ ಕ್ರಿಯೆಯನ್ನು ಗಮನಿಸಬೇಕು ಮಾಸ್ಟರ್ಸ್. ಯಾವ ನಾಮಸ್ಮರಣೆ ಬೇಡ. ಸಾಧಾರಣವಾಗಿ ನಡೆಯುವ ಉಚ್ಛ್ವಾಸ ನಿಶ್ವಾಸ ನಿಶ್ವಾಸದೊಂದಿಗೆ ಗಮನಿಸುತ್ತಾ ಶ್ವಾಸವೇ.